ಸಿಂಗರ್ ಮಂಗಲಿ ಅವರ ಕಾರು ಅಪಘಾತವಾಗಿದೆ. ಹೌದು, ನಿಜಕ್ಕೂ ಅವರ ಸ್ಥಿತಿ ಗಂಭೀರವಾಗಿದೆ ಅಂತ ಹೇಳಲಾಗುತ್ತೆ. ಏನಾಗಿದೆ ಇಲ್ಲಿ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸಿಂಗರ್ ಮಂಗಲಿ ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ? ಸೌತ್ ಇಂಡಿಯನ್ನಲ್ಲಿ ಸಾಕಷ್ಟು ಹಾಡುಗಳನ್ನು ಹಾಡಿ ಒಳ್ಳೆ ಮೆಚ್ಚುಗೆಯನ್ನು ಮೆಚ್ಚಿರುವಂಥ ನಟಿ ಅಂತಲೂ ಹಾಗೂ ಸಿಂಗರ್ ಅಂತಲೂ ಸಹ ಇಡ್ಬೋದು. ಹಾಗೆ ಹಾಡುತ್ತಾ ನಟನೆಯನ್ನು ಕೂಡ ಮಾಡುತ್ತಾ ಜನರ ಮನ ಗೆದ್ದಿರುವ ಈ ನಟಿ ಸದ್ಯ ಕನ್ನಡದ ಜೈಶ್ರೀ ಅಂತಲೂ ಕೂಡ ಒಂದು ರೀತಿಯಲ್ಲಿ ಹೇಳಲಾಗ್ತದೆ. ಹೌದು, ಇಂಥ ಸಿಂಗರ್ ಮಂಗ್ಲಿಯವರು ನಿನ್ನೆ ರಾತ್ರಿ ಹೈದರಾಬಾದ್ ಮತ್ತು ಬೆಂಗಳೂರಿನ ಹೈವೇನಲ್ಲಿ ಹೋಗ್ತಾಯಿದ್ರು. ಈ 2:30ರ ಸುಮಾರಿಗೆ ಹೋಗಬೇಕಾದ್ರೆ ತೆಲಂಗಾಣಕ್ಕೆ ಅಂತ ತೆರಳ್ತಿದ್ರಂತೆ ಇವರು. ಈ ತೆಲಂಗಾಣಕ್ಕೆ ತೆರಳಬೇಕಾದ ಸಮಯದಲ್ಲಿ ಇಲ್ಲೊಂದು ಎಡವಟ್ಟಾಗಿದೆ. ಹೈವೇನಲ್ಲಿ ಸ್ಪೀಡಾಗಿ ಹೋಗ್ತಿದ್ರು. ಸಡನ್ನಾಗಿ ಮುಂದೆ ಬಂದಂಥ ಹಂಪು ಡ್ರೈವರ್ ನಿದ್ದೆ ಮಂಪಿನಿಂದ ಸಡನ್ನಾಗಿ ಬ್ರೇಕ್ ಹಾಕಿದ್ದಾನೆ. ಹಿಂದ್ಗಡೆಯಿಂದ TT ಸುಮಾರು 100-150 ಕಿಲೋಮೀಟರ್ ಸ್ಪೀಡ್ನಲ್ಲಿತ್ತು. ಆ TT ಸಡನ್ನಾಗಿ ಗೊತ್ತಾಗ್ದಲೆ ಅವನು ಸಡನ್ನಾಗಿ ಇವ್ರು ಬ್ರೇಕ್ ಹಾಕಿದ ಫೋರ್ಸ್ಗೆ ಹೊಡೆದೇ ಬಿಟ್ಟಿದ್ದಾನೆ. ಆಗ ತಕ್ಷಣ ಆ ಕಾರು ಪಲ್ಟಿಯಾಗಿದೆ. ಸಿಂಗರ್ ಮಂಗಲಿ ಇದ್ದಂಥ ಕಾರು ಪಲ್ಟಿಯಾಗಿದೆ. ಇದರಲ್ಲಿ ಮಂಗಲಿ ಮತ್ತು ಡ್ರೈವರ್ ಇಬ್ಬರೇ ಇದ್ದಿದ್ದು. ಇಲ್ಲಿ ಡ್ರೈವರು ಕೈ ಮುರಿದೋಗಿದೆ ಅಂತ ಹೇಳಲಾಗುತ್ತೆ. ಅಂದರೆ ಸಿಂಗರ್ ಮಂಗಲಿಯವರ ಸ್ಥಿತಿ ಏನಾಗಿದೆ ಅಂತ ವೈದ್ಯರು ಇನ್ನೂ ಸ್ಪಷ್ಟಪಡಿಸಬೇಕಾಗಿದೆ. ಆದರೆ ಸದ್ಯ ಚಿಕಿತ್ಸೆ ಕೊಡ್ತಿದ್ದೀವಿ.